ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಈ ಭಾರತ ದೇಶದಲ್ಲಿ ಸಹಸ್ರಾರು ಶಿವದೇಗುಲಗಳಿವೆ. ಆ ಎಲ್ಲ ಶಿವದೇಗುಲಗಳಲ್ಲಿ 12 ಜ್ಯೋತಿರ್ಲಿಂಗಗಳು ಮಾತ್ರ ಶಿವಪರಮಾತ್ಮರ ಪರಮೋಚ್ಚ ವಾಸಸ್ಥಾನಗಳು ಎಂಬ ಪ್ರತೀತಿ ಇದೆ. 12 ಜ್ಯೋತಿರ್ಲಿಂಗಗಳನ್ನೇ ದ್ವಾದಶ ಜ್ಯೋತಿರ್ಲಿಂಗಗಳು ಎಂದು ಕರೆಯಲಾಗುತ್ತದೆ. ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಹೆಸರೇ ಸೂಚಿಸುವಂತೆ ಶಿವಪರಮಾತ್ಮರು ಜ್ಯೋತಿಯ ರೂಪದಲ್ಲಿ ನೆಲೆಸಿರುತ್ತಾರೆ. ಹಾಗಾಗಿಯೇ ಈ 12 ಜ್ಯೋತಿರ್ಲಿಂಗಗಳ ದರ್ಶನವನ್ನು ಪಡೆದುಕೊಂಡರೆ ಶಿವಪರಮಾತ್ಮರ ಕೃಪಾ ಕಟಾಕ್ಷ ನಮಗೆ ದೊರೆತು ಮರಣಾನಂತರ ಮೋಕ್ಷ ಪ್ರಾಪ್ತವಾಗುತ್ತದೆ. ಹಾಗೆಯೇ ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಟ್ಟಾರೆ 12 ರಾಶಿಗಳಿವೆ. 12 ಜ್ಯೋತಿರ್ಲಿಂಗಗಳು ಸಹ ಒಂದೊಂದು ರಾಶಿಯೊಂದಿಗೆ ಸಂಪರ್ಕವನ್ನು ಹೊಂದಿವೆ. ಎಲ್ಲ 12 jyotirlinga ಕ್ಷೇತ್ರಗಳನ್ನು ಜೀವಮಾನದಲ್ಲಿ ಭೇಟಿ ನೀಡುವುದು ಕಷ್ಟ ಸಾಧ್ಯವಾಗಿರುವುದರಿಂದ ಪ್ರತಿಯೊಂದು ರಾಶಿಯವರು ಸಹ ತಮ್ಮ ರಾಶಿಗೆ ಸಂಬಂಧಪಟ್ಟಂತಹ ಆಯಾ jyotirlinga ಕ್ಷೇತ್ರಗಳಿಗೆ ಭೇಟಿಯನ್ನು ನೀಡಿ ದರ್ಶನವನ್ನು ಪಡೆಯುವುದರಿಂದ ಕಷ್ಟಗಳೆಲ್ಲ ಪರಿಹಾರವಾಗಿ ಬದುಕಿನಲ್ಲಿ ಶುಭ ಫಲಿತಾಂಶಗಳು ದೊರೆಯುತ್ತವೆ. ಆತ್ಮೀಯರೇ, ಯಾವ ರಾಶಿಯವರಿಗೆ ಯಾವ jyotirlinga ಕ್ಷೇತ್ರವನ್ನು ದರ್ಶನ ಪಡೆದರೆ ಶುಭಕರ ಎನ್ನುವುದರ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ಬಿತ್ತರಿಸುವವರಿದ್ದೇವೆ. 12 ರಾಶಿಗೆ ಸಂಬಂಧಪಟ್ಟಿರುವ 12 jyotirlinga ಕ್ಷೇತ್ರಗಳು. ಮೇಷರಾಶಿ ರಾಮೇಶ್ವರಂ jyotirlinga. ನಮ್ಮ ನೆರೆಯ ತಮಿಳುನಾಡು ರಾಜ್ಯದ ರಾಮೇಶ್ವರಂನಲ್ಲಿರುವಂತಹ ರಾಮನಾಥೇಶ್ವರ ಜ್ಯೋತಿರ್ಲಿಂಗದಲ್ಲಿ ಶಿವಪರಮಾತ್ಮರು ರಾಮನಾಥೇಶ್ವರರಾಗಿ ನೆಲೆಸಿದ್ದಾರೆ. ರಾಮೇಶ್ವರಂನಲ್ಲಿರುವ ರಾಮನಾಥೇಶ್ವರರನ್ನು ಮತ್ತು ಕಾಶಿಯ ವಿಶ್ವನಾಥೇಶ್ವರರನ್ನು ಜೀವನದಲ್ಲಿ ಒಮ್ಮೆಯಾದರೂ ದರ್ಶನ ಮಾಡಬೇಕೆಂದು ನಮ್ಮ ಧರ್ಮಗ್ರಂಥಗಳು ಉಲ್ಲೇಖಿಸುತ್ತವೆ. ಇವೆರಡೂ ಸಹ ಹಿಂದೂಗಳಾದ ನಮ್ಮ ಪಾಲಿಗೆ ಪವಿತ್ರ ಕ್ಷೇತ್ರಗಳಾಗಿವೆ. ರಾಮನಾಥ ಸ್ವಾಮಿ ಜ್ಯೋತಿರ್ಲಿಂಗವನ್ನು ಸೂರ್ಯವಂಶದ ರಾಜರಾದ ಭಗವಾನ್ ಪ್ರಭು ಶ್ರೀರಾಮಚಂದ್ರರೇ ಪ್ರತಿಷ್ಠಾಪಿಸಿದ್ದಾರೆ. ಹಾಗಾಗಿಯೇ ಈ jyotirlinga ಸೂರ್ಯನನ್ನು ಪ್ರತಿನಿಧಿಸುತ್ತದೆ. ಮೇಷರಾಶಿಯಲ್ಲಿ ಸೂರ್ಯ ಉಚ್ಚ ಸ್ಥಾನದಲ್ಲಿರುತ್ತಾನೆ. ಅಂದರೆ ಮೇಷರಾಶಿಯಲ್ಲಿ ಸೂರ್ಯ ಅತ್ಯಂತ ಶಕ್ತಿಶಾಲಿ ಮತ್ತು ಪ್ರಬಲನಾಗಿರುತ್ತಾನೆ. ಈ ಕಾರಣದಿಂದಲೇ ಮೇಷರಾಶಿಯವರಿಗೆ ರಾಮೇಶ್ವರಂ ಪರಿಹಾರ ಕ್ಷೇತ್ರವಾಗಿದೆ. ಮೇಷರಾಶಿಯವರು ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಸಹ ರಾಮೇಶ್ವರಂಗೆ ತೆರಳಿ ರಾಮನಾಥೇಶ್ವರ ಜ್ಯೋತಿರ್ಲಿಂಗವನ್ನು ದರ್ಶನ ಪಡೆದರೆ ಅನೇಕ ಸಮಸ್ಯೆಗಳೆಲ್ಲ ಪರಿಹಾರವಾಗುತ್ತವೆ. ಮುಖ್ಯವಾಗಿ ದಾಂಪತ್ಯ ಮತ್ತು ಸಂತಾನಕ್ಕೆ ಸಂಬಂಧಿಸಿದ ಸಮಸ್ಯೆಗಳೆಲ್ಲ ದೂರಾಗುತ್ತವೆ. ಈ ಕಾರಣದಿಂದಲೇ ಮೇಷರಾಶಿಯವರಿಗೆ ರಾಮೇಶ್ವರಂ ಪರಿಹಾರ ಕ್ಷೇತ್ರವಾಗಿದೆ. ವೃಷಭ ರಾಶಿ ಸೋಮನಾಥ jyotirlinga.
ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಮೊಟ್ಟ ಮೊದಲ ಆಲಯವೇ ಗುಜರಾತ್ನ ಪ್ರಭಾಸ ಪಟ್ಟಣದಲ್ಲಿರುವಂತಹ ಸೋಮನಾಥ jyotirlinga. ಈ ಜ್ಯೋತಿರ್ಲಿಂಗವನ್ನು ಚಂದ್ರನು ಶಿವದೇವರನ್ನು ಪೂಜಿಸಲು ಪ್ರತಿಷ್ಠಾಪಿಸಿದ್ದನಂತೆ. ಹಾಗಾಗಿಯೇ ಈ ಸ್ಥಳ ಮನಸ್ಸು ಮತ್ತು ಆರೋಗ್ಯವನ್ನು ಸಂಕೇತಿಸುವ ಚಂದ್ರ ಉತ್ಕೃಷ್ಟ ಸ್ಥಿತಿಯಲ್ಲಿರುವ ಸ್ಥಳ. ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚ ಸ್ಥಿತಿಯಲ್ಲಿರುತ್ತಾನೆ. ಹಾಗಾಗಿಯೇ ವೃಷಭ ರಾಶಿಯವರು ಗುಜರಾತ್ನ ಸೋಮನಾಥ ಜ್ಯೋತಿರ್ಲಿಂಗದ ದರ್ಶನವನ್ನು ಪಡೆಯುವುದರಿಂದ ಮಾನಸಿಕ ನೆಮ್ಮದಿ ಮತ್ತು ಉತ್ತಮವಾದ ಆರೋಗ್ಯವನ್ನು ಪಡೆದುಕೊಳ್ಳಬಹುದು. ಮಿಥುನ ರಾಶಿ, ನಾಗೇಶ್ವರ jyotirlinga. ಗುಜರಾತ್ನ ದ್ವಾರಕದಲ್ಲಿರುವಂತಹ ನಾಗೇಶ್ವರ ಜ್ಯೋತಿರ್ಲಿಂಗದಲ್ಲಿ ಶಿವಪರಮಾತ್ಮರು ನಾಗೇಶ್ವರ ಎಂಬ ಹೆಸರಿನಿಂದ ಸ್ವಯಂಭುವಾಗಿ ನೆಲೆಸಿದ್ದಾರೆ. ನಾಗೇಶ್ವರ ಎಂದರೆ ಸರ್ಪಗಳ ಒಡೆಯ ಎಂದರ್ಥ. ನಾಗೇಶ್ವರ ಜ್ಯೋತಿರ್ಲಿಂಗಕ್ಕೆ ಪೂಜೆಯನ್ನು ಸಲ್ಲಿಸುವ ಭಕ್ತಾದಿಗಳು ಎಲ್ಲ ರೀತಿಯ ವಿಷಗಳಿಂದಲೂ ಮತ್ತು ಸರ್ಪ ಭಯದಿಂದ ರಕ್ಷಣೆಯನ್ನು ಪಡೆದುಕೊಳ್ಳುತ್ತಾರೆ. ಮುಖ್ಯವಾಗಿ ಮಿಥುನ ರಾಶಿಯವರಿಗೆ ನಾಗೇಶ್ವರ ಜ್ಯೋತಿರ್ಲಿಂಗದ ದರ್ಶನವನ್ನು ಪಡೆಯುವುದರಿಂದ ಅದೃಷ್ಟ ಲಭಿಸುತ್ತದೆ. ಏಕೆಂದರೆ ರಾಹು ಮಿಥುನ ರಾಶಿಯಲ್ಲಿ ಅತ್ಯುನ್ನತ ಸ್ಥಾನದಲ್ಲಿರುತ್ತಾನೆ. ರಾಹು ನಾಗನನ್ನು ಪ್ರತಿನಿಧಿಸುತ್ತಾನೆ. ಮಿಥುನ ರಾಶಿಯವರು ನಾಗೇಶ್ವರ ಜ್ಯೋತಿರ್ಲಿಂಗದ ದರ್ಶನವನ್ನು ಪಡೆಯುವುದರ ಮೂಲಕ ರಾಹು ಸೇರಿದಂತೆ ಅನೇಕ ಗ್ರಹ ದೋಷಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಕಟಕ ರಾಶಿ, ಓಂಕಾರೇಶ್ವರ jyotirlinga. ಓಂಕಾರೇಶ್ವರ ಜ್ಯೋತಿರ್ಲಿಂಗವು ಮಧ್ಯಪ್ರದೇಶದ ಖಾಂಡ್ವಾ ಜಿಲ್ಲೆಯಲ್ಲಿ ನರ್ಮದಾ ನದಿಯ ತಟದಲ್ಲಿರುವ ಮಾಂಧಾತಾ ದ್ವೀಪದಲ್ಲಿ ಸ್ಥಿತವಿದೆ. ಈ ದ್ವೀಪವು ಓಂಕಾರದ ರೂಪದಲ್ಲಿ ಇರುವುದರಿಂದಲೇ ಜ್ಯೋತಿರ್ಲಿಂಗಕ್ಕೆ ಓಂಕಾರೇಶ್ವರ ಎಂಬ ಹೆಸರು ಬಂದಿದೆ. ಇಲ್ಲಿರುವ ಓಂಕಾರೇಶ್ವರ jyotirlinga ಎರಡು ಭಾಗಗಳನ್ನು ಹೊಂದಿದೆ. ಮುಖ್ಯ ಓಂಕಾರೇಶ್ವರ ಲಿಂಗ ಮತ್ತು ಮಮ್ಮಲೇಶ್ವರ ಲಿಂಗ. ಸಂಪೂರ್ಣ ದರ್ಶನದ ಪುಣ್ಯ ಲಭಿಸಬೇಕಾದಲ್ಲಿ ಈ ಎರಡೂ ಲಿಂಗಗಳ ದರ್ಶನವನ್ನು ಪಡೆಯಬೇಕು. ಕಟಕ ರಾಶಿಯವರು ಈ ದೇವಾಲಯಕ್ಕೆ ತೀರ್ಥಯಾತ್ರೆಯನ್ನು ಕೈಗೊಂಡರೆ ಅವರ ಆಧ್ಯಾತ್ಮಿಕ ಉನ್ನತಿಗೆ ಕಾರಣವಾಗುತ್ತದೆ. ಏಕೆಂದರೆ ಕಟಕ ರಾಶಿ ಗುರುಗ್ರಹದ ಉಚ್ಚ ರಾಶಿಯಾಗಿದೆ. ಗುರು ಬುದ್ಧಿವಂತಿಕೆ, ಜ್ಞಾನ, ಆಧ್ಯಾತ್ಮಿಕತೆಯ ಅಧಿಪತಿ. ಓಂಕಾರೇಶ್ವರ ಜ್ಯೋತಿರ್ಲಿಂಗವು ಓಂಕಾರವನ್ನು ಪ್ರತಿನಿಧಿಸುವುದರಿಂದ ಈ jyotirlinga ಗುರುವಿಗೆ ಬಹಳ ಹತ್ತಿರವಾಗಿದೆ. ಸಿಂಹ, ವೈದ್ಯನಾಥೇಶ್ವರ jyotirlinga. ಜಾರ್ಖಂಡ್ ರಾಜ್ಯದ ದಿಯೋಘರ್ನಲ್ಲಿರುವ ವೈದ್ಯನಾಥೇಶ್ವರ ಜ್ಯೋತಿರ್ಲಿಂಗವನ್ನು ರಾವಣ ಸ್ಥಾಪಿಸಿದ್ದಾನೆ. ಇಲ್ಲಿರುವಂತಹ ಶಿವಪರಮಾತ್ಮರಿಗೆ ಮಾರಣಾಂತಿಕ ಕಾಯಿಲೆಗಳನ್ನು ಗುಣಪಡಿಸುವಂತಹ ಗುಣವಿರುವುದರಿಂದಲೇ ಇಲ್ಲಿನ ಶಿವದೇವರಿಗೆ ವೈದ್ಯನಾಥೇಶ್ವರ ಎಂಬ ಹೆಸರು ಬಂದಿದೆ. ಆದ್ದರಿಂದಲೇ ಸಿಂಹರಾಶಿಯವರು ರೋಗ ನಿವಾರಕರಾದ ವೈದ್ಯನಾಥೇಶ್ವರ ಜ್ಯೋತಿರ್ಲಿಂಗದ ದರ್ಶನವನ್ನು ಪಡೆದು ಪೂಜಿಸಿದರೆ ಅವರ ಆರೋಗ್ಯ ಮತ್ತು ಜೀವನದ ಎಲ್ಲ ರೀತಿಯ ಸಮಸ್ಯೆಗಳು ಸಹ ನಿವಾರಣೆಯಾಗುತ್ತವೆ.
ಕನ್ಯಾ ರಾಶಿ, ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ. ನಮ್ಮ ನೆರೆಯ ರಾಜ್ಯ ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ನಲ್ಲಮಲ್ಲ ಪರ್ವತ ಶ್ರೇಣಿಯ ದಟ್ಟ ಕಾನನದ ಮಧ್ಯಭಾಗದಲ್ಲಿ ಕೃಷ್ಣಾ ನದಿಯ ದಕ್ಷಿಣ ಭಾಗದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ದೇಗುಲ ಸ್ಥಿತವಿದೆ. ಇಲ್ಲಿ ಶಿವಪರಮಾತ್ಮರನ್ನು ಮಲ್ಲಿಕಾರ್ಜುನ ಸ್ವಾಮಿಯ ರೂಪದಲ್ಲಿ, ಪಾರ್ವತೀ ದೇವಿಯನ್ನು ಭ್ರಮರಾಂಬೆಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಶ್ರೀಶೈಲ ಮಲ್ಲಿಕಾರ್ಜುನ ದೇಗುಲ ಬುಧಗ್ರಹದ ಅತ್ಯುನ್ನತ ಸ್ಥಾನ. ಕನ್ಯಾ ರಾಶಿಯ ಅಧಿಪತಿ ಬುಧ. ಹಾಗಾಗಿಯೇ ಕನ್ಯಾ ರಾಶಿಯ ಜನರು ಶ್ರೀಶೈಲಕ್ಕೆ ತೆರಳಿ ಮಲ್ಲಿಕಾರ್ಜುನ ಮತ್ತು ಭ್ರಮರಾಂಬೆಯರ ದರ್ಶನವನ್ನು ಪಡೆದುಕೊಂಡರೆ ಗ್ರಹ ದೋಷಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದು. ವ್ಯಾಪಾರ, ಶಿಕ್ಷಣ, ಇತರೆ ವಿಷಯಗಳಲ್ಲಿಯೂ ಸಹ ಪ್ರಗತಿಯನ್ನು ಸಾಧಿಸಬಹುದು. ತುಲಾರಾಶಿ, ಮಹಾಕಾಲೇಶ್ವರ. ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಕ್ಷಿಪ್ರಾ ನದಿಯ ತಟದಲ್ಲಿ ಮಹಾಕಾಲೇಶ್ವರ jyotirlinga ಸ್ಥಿತವಿದೆ. ದ್ವಾದಶ jyotirlinga ಕ್ಷೇತ್ರಗಳಲ್ಲಿ ದಕ್ಷಿಣಾಭಿಮುಖವಾಗಿರುವಂತಹ ಏಕೈಕ jyotirlinga ಇದಾಗಿದೆ. ಪ್ರತಿನಿತ್ಯ ಈ ಆಲಯದಲ್ಲಿ ನಡೆಯುವಂತಹ ಭಸ್ಮಾರತಿ ಜಗತ್ಪ್ರಸಿದ್ಧವಾಗಿದೆ. ಮಹಾಕಾಲೇಶ್ವರ ಎಂದರೆ ಕಾಲದ ಒಡೆಯ. ಶಿವಪರಮಾತ್ಮರು ಸಮಯ ಹಾಗೂ ಸಾವಿನ ಮಿತಿ ಮೀರಿದವರು. ಎಲ್ಲ ಕಾಲಕ್ಕೂ ಅಧಿಪತಿ ಎಂಬರ್ಥದಲ್ಲಿ ಶಿವಪರಮಾತ್ಮರಿಗೆ ಮಹಾಕಾಲೇಶ್ವರ ಎಂದು ಕರೆಯಲಾಗುತ್ತದೆ. ಈ ಸ್ಥಳ ಶನಿದೇವರ ಉನ್ನತ ಸ್ಥಾನವಾಗಿದೆ. ತುಲಾ ರಾಶಿಯಲ್ಲಿಯೂ ಸಹ ಶನಿ ಉಚ್ಚ ಸ್ಥಾನದಲ್ಲಿರುತ್ತಾನೆ. ಆದ್ದರಿಂದಲೇ ತುಲಾ ರಾಶಿಯವರು ಅತ್ಯದ್ಭುತವಾದ ಆರೋಗ್ಯ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಪಡೆದುಕೊಳ್ಳಲು ಶಕ್ತಿಕಾರಕರಾದ ಮಹಾಕಾಲೇಶ್ವರ ಜ್ಯೋತಿರ್ಲಿಂಗದ ದರ್ಶನವನ್ನು ಪಡೆಯಬೇಕು. ವೃಶ್ಚಿಕ ರಾಶಿ, ಘೃಷ್ಣೇಶ್ವರ jyotirlinga. ಮಹಾರಾಷ್ಟ್ರದ ಔರಂಗಾಬಾದ್ನಿಂದ 30 ಕಿಲೋಮೀಟರ್ ದೂರದಲ್ಲಿ, ಎಲ್ಲೋರಾ ಗುಹೆಗಳಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿಯೇ ಘೃಷ್ಣೇಶ್ವರ jyotirlinga ಸ್ಥಿತವಿದೆ. ಪುರಾಣಗಳ ಪ್ರಕಾರ ಕೃಷ್ಣ ಎಂಬ ಭಕ್ತೆಯ ಅಚಲ ಭಕ್ತಿಯಿಂದ ಪ್ರೇರಿತರಾದಂತಹ ಶಿವಪರಮಾತ್ಮರು ಇಲ್ಲಿ ಲಿಂಗರೂಪದಲ್ಲಿ ನೆಲೆಸಿದ್ದಾರೆ. ವೃಶ್ಚಿಕ ರಾಶಿಯವರಿಗೆ ಈ jyotirlinga ಬಹಳ ಮಂಗಳಕಾರಕವಾಗಿದೆ. ವೃಶ್ಚಿಕ ರಾಶಿಯವರು ಮಂಗಳ ಮತ್ತು ಕೇತು ಗ್ರಹಗಳೊಂದಿಗೆ ಸಂಬಂಧ ಹೊಂದಿರುತ್ತಾರೆ. ಘೃಷ್ಣೇಶ್ವರ ಜ್ಯೋತಿರ್ಲಿಂಗಕ್ಕೆ ಕ್ಷೀರಾಭಿಷೇಕವನ್ನು ಮಾಡಿದರೆ ವೃಶ್ಚಿಕ ರಾಶಿಯವರಿಗೆ ಶುಭ ಫಲಗಳು ಲಭಿಸುತ್ತವೆ. ಧನುರಾಶಿ, ಕಾಶಿ ವಿಶ್ವನಾಥ jyotirlinga. ಉತ್ತರ ಪ್ರದೇಶದ ವಾರಣಾಸಿ ಅಥವಾ ಕಾಶಿ ಕ್ಷೇತ್ರದಲ್ಲಿರುವಂತಹ ವಿಶ್ವನಾಥ ಜ್ಯೋತಿರ್ಲಿಂಗವು ಭಾರತದ ಅತ್ಯಂತ ಪ್ರಸಿದ್ಧವಾದ ಜ್ಯೋತಿರ್ಲಿಂಗವಾಗಿದೆ. ವಿಶ್ವನಾಥ ಎಂದರೆ ವಿಶ್ವದ ಒಡೆಯ. ವಿಶ್ವನಾಥರು ಜೀವವನ್ನು ಮೋಕ್ಷ ಮಾರ್ಗದ ಕಡೆಗೆ ಕಳುಹಿಸಿಕೊಡುತ್ತಾರೆ.
ಹಾಗಾಗಿಯೇ ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗ ದೇಗುಲಕ್ಕೆ ಭೇಟಿಯನ್ನು ನೀಡಿ ವಿಶ್ವನಾಥರ ದರ್ಶನವನ್ನು ಪಡೆದರೆ ಭಕ್ತಾದಿಗಳು ಜನನ ಮರಣಗಳ ಚಕ್ರದಿಂದ ಮುಕ್ತರಾಗಿ ಮೋಕ್ಷ ಲಭಿಸುತ್ತದೆ. ಅದರಲ್ಲಿಯೂ ಮುಖ್ಯವಾಗಿ ಧನು ರಾಶಿಯವರು ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗಕ್ಕೆ ನೀರಿನಿಂದ ಅಭಿಷೇಕವನ್ನು ಮಾಡಿ ಪೂಜಿಸಿದರೆ ಪ್ರಸ್ತುತ ಜೀವನದಲ್ಲಿನ ಕಷ್ಟಗಳು ನಿವಾರಣೆಯಾಗಿ ಆಂತರಿಕ ಶಾಂತಿ ಮತ್ತು ಜ್ಞಾನ ಲಭಿಸುತ್ತದೆ. ಏಕೆಂದರೆ ಆಧ್ಯಾತ್ಮಿಕ ವಿಮೋಚನೆಯನ್ನು ಸೂಚಿಸುವಂತಹ ಕೇತು ಗ್ರಹ ಧನುರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿರುತ್ತದೆ. ಹಾಗಾಗಿಯೇ ಧನುರಾಶಿಯವರು ಕಾಶಿ ವಿಶ್ವನಾಥ ಆಲಯದಲ್ಲಿ ದೈವಿಕತೆಗೆ ಸಮೀಪವಾದಂತಹ ಅನುಭವ ಮತ್ತು ಅನುಭೂತಿಯನ್ನು ಪಡೆಯುತ್ತಾರೆ. ಮಕರ ರಾಶಿ ಭೀಮಾಶಂಕರ jyotirlinga. ಭೀಮಾಶಂಕರ ಜ್ಯೋತಿರ್ಲಿಂಗವು ನೆರೆಯ ಮಹಾರಾಷ್ಟ್ರ ರಾಜ್ಯದ ಪುಣೆ ಜಿಲ್ಲೆಯ ಖೇಡ್ ತಾಲೂಕಿನ ಸಹ್ಯಾದ್ರಿ ಪರ್ವತ ಶ್ರೇಣಿಯ ಘಟ್ಟ ಪ್ರದೇಶದಲ್ಲಿದೆ. ಭೀಮಾಶಂಕರ ಕೃಷ್ಣಾ ನದಿಯ ಉಪನದಿಯಾದ ಭೀಮಾ ನದಿಯ ಉಗಮಸ್ಥಾನವಾಗಿದೆ. ಈ ಸಹ್ಯಾದ್ರಿ ಪರ್ವತ ಶ್ರೇಣಿಯ ಬೆಟ್ಟಗಳಲ್ಲಿ ನಡೆದಂತಹ ಭೀಕರ ಯುದ್ಧದಲ್ಲಿ ಶಿವಪರಮಾತ್ಮರು ತ್ರಿಪುರಾಂತಕ ಎಂಬ ರಾಕ್ಷಸನನ್ನು ಸಂಹರಿಸಿದ್ದರು. ತದನಂತರ ಈ ಪರ್ವತ ಶ್ರೇಣಿಯಲ್ಲಿ ಭೀಮಾಶಂಕರ ಜ್ಯೋತಿರ್ಲಿಂಗವಾಗಿ ನೆಲೆ ನಿಂತಿದ್ದಾರೆ. ಮಕರ ರಾಶಿಯಲ್ಲಿ ಮಂಗಳ ಗ್ರಹ ಉಚ್ಚ ಸ್ಥಾನದಲ್ಲಿರುತ್ತದೆ. ಭೀಮಾಶಂಕರ ದೇಗುಲವು ಮಂಗಳನ ಸಕಾರಾತ್ಮಕ ಗುಣಗಳನ್ನು ಬಲಪಡಿಸುತ್ತದೆ ಎಂಬ ನಂಬಿಕೆ ಇರುವುದರಿಂದ ಮಕರ ರಾಶಿಯವರು ಭೀಮಾಶಂಕರ ಜ್ಯೋತಿರ್ಲಿಂಗಕ್ಕೆ ಭೇಟಿಯನ್ನು ನೀಡಿದರೆ ಧೈರ್ಯ, ಶಕ್ತಿ ಮತ್ತು ಯಶಸ್ಸು ವೃದ್ಧಿಯಾಗುತ್ತದೆ. ಕುಂಭರಾಶಿ ಕೇದಾರನಾಥ jyotirlinga. ಉತ್ತರಾಖಂಡ ರಾಜ್ಯದ ಚಮೋಲಿ ಜಿಲ್ಲೆಯಲ್ಲಿ ಮಂದಾಕಿನಿ ನದಿಯ ತಟದ ಮೇಲೆ ಕೇದಾರನಾಥ jyotirlinga ಸ್ಥಿತವಿದೆ. ಈ ಜ್ಯೋತಿರ್ಲಿಂಗವನ್ನು ಪಂಚಪಾಂಡವರು ಪ್ರತಿಷ್ಠಾಪಿಸಿದ್ದಾರೆ. ಕುಂಭರಾಶಿಯವರಿಗೆ ಕೇದಾರನಾಥ ಕ್ಷೇತ್ರ ಬಹಳ ಮಂಗಳಕರವಾದಂತಹ ತೀರ್ಥಯಾತ್ರಾ ಕ್ಷೇತ್ರವಾಗಿದೆ. ಕುಂಭರಾಶಿಯವರು ಈ jyotirlinga ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿದರೆ ವಿಶೇಷವಾದ ಆಧ್ಯಾತ್ಮಿಕ ಅನುಭವ ಮತ್ತು ಶಿವದೇವರ ಕೃಪಾಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಮೀನರಾಶಿ ತ್ರಯಂಬಕೇಶ್ವರ jyotirlinga. ನಮ್ಮ ನೆರೆಯ ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ತ್ರಯಂಬಕ್ ಎಂಬ ಪಟ್ಟಣದಲ್ಲಿ ತ್ರಯಂಬಕೇಶ್ವರ jyotirlinga ಸ್ಥಿತವಿದೆ. ಇದು ಗೋದಾವರಿ ನದಿಯ ಉಗಮಸ್ಥಾನದ ಬಳಿಯೇ ಸ್ಥಿತವಿದೆ. ತ್ರಯಂಬಕೇಶ್ವರರ ವಿಶೇಷತೆ ಎಂದರೆ ಇಲ್ಲಿನ jyotirlinga ಮೂರು ಮುಖಗಳನ್ನು ಹೊಂದಿದ್ದು, ಈ ಮುಖಗಳು ಬ್ರಹ್ಮ, ವಿಷ್ಣು ಮತ್ತು ಶಿವದೇವರನ್ನು ಪ್ರತಿನಿಧಿಸುತ್ತವೆ. ಗೌತಮ ಋಷಿಗಳ ತಪಸ್ಸಿಗೆ ಮೆಚ್ಚಿದಂತಹ ಶಿವಪರಮಾತ್ಮರು ತ್ರಯಂಬಕೇಶ್ವರರಾಗಿ ಈ ಕ್ಷೇತ್ರದಲ್ಲಿ ನೆಲೆ ನಿಂತಿದ್ದಾರೆ. ಮೀನರಾಶಿಯು ಶುಕ್ರ ಉಚ್ಚ ಸ್ಥಿತಿಯನ್ನು ಪಡೆದುಕೊಳ್ಳುವಂತಹ ರಾಶಿಯಾಗಿದೆ. ತ್ರಯಂಬಕೇಶ್ವರ ಕ್ಷೇತ್ರವು ಶುಕ್ರನಿಗೆ ಬಲವನ್ನು ನೀಡುತ್ತದೆ.
ಹಾಗಾಗಿಯೇ ಮೀನ ರಾಶಿಯವರು ತ್ರಯಂಬಕೇಶ್ವರ ಆಲಯಕ್ಕೆ ಭೇಟಿಯನ್ನು ನೀಡಿದರೆ ಅವರಿಗೆ ಅದೃಷ್ಟ ದೊರೆಯುತ್ತದೆ. ಆತ್ಮೀಯರೇ, ಪ್ರತಿಯೊಂದು ರಾಶಿಗೆ ಸಂಬಂಧಿಸಿದಂತಹ ದ್ವಾದಶ ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಪ್ರಮುಖವಾದಂತಹ ಕ್ಷೇತ್ರ ಪರಿಚಯವನ್ನು ಮಾಡಿಕೊಂಡಂತಹ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.